ನಾಡಿನ ಪ್ರಖ್ಯಾತ ಉದ್ಯಮಿ ದಿವಂಗತ ಆರ್ಎನ್ ಶೆಟ್ಟಿಯವರ ಮಹದಾಸೆಯಂತೆ ಅವರ ಕುಟುಂಬದವರು ನಿರ್ಮಿಸಿರುವ ಶ್ರೀ ಬ್ರಹ್ಮರಥವು ಗುರುವಾರದಂದು ಸಾವಿರಾರು ಭಕ್ತರ ಸಂಭ್ರಮದೊಂದಿಗೆ ಮುರುಡೇಶ್ವರ ಪುರಪ್ರವೇಶ ಮಾಡಿತು. ಸಾರ್ವಜನಿಕರ ಸಮ್ಮುಖದಲ್ಲಿ ಇದೇ ಜನವರಿ 14ರಂದು ಶ್ರೀ ಮುರುಡೇಶ್ವರ ದೇವರಿಗೆ ಸಮರ್ಪಿಸುವ ಈ ಬ್ರಹ್ಮರಥವು ಗುರುವಾರ ಸಂಜೆ ಕುಂದಾಪುರ ಕೋಟೇಶ್ವರದಿಂದ ಆಗಮಿಸಿದ್ದು, ರಥಕ್ಕೆ ಮುರುಡೇಶ್ವರ ಹೆದ್ದಾರಿಯ ಮಹಾದ್ವಾರದಲ್ಲಿ ಮುರುಡೇಶ್ವರ ನವನಿರ್ಮಾಣದ ಶಿಲ್ಪಿ ದಿವಂಗತ ಆರ್ಎನ್ ಶೆಟ್ಟಿಯವರ ಪುತ್ರ ಸುನೀಲ್ ಶೆಟ್ಟಿ ಪೂಜೆ ಸಲ್ಲಿಸಿ ಪುರಪ್ರವೇಶಕ್ಕೆ ಬರಮಾಡಿಕೊಂಡರು. ಈ ವೇಳೆ ಭಟ್ಕಳ ತಾಲೂಕಿನ ವಿವಿಧ ಮಹಿಳಾ ಸಂಘಟನೆಯ ಸದಸ್ಯರು ಪೂರ್ಣಕುಂಭದೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ತಟ್ಟಿರಾಯ ವೀರಗಾಸೆ ಪೂಜಾ ಕುಣಿತ ಸೇರಿದಂತೆ ವಿವಿಧ ವೇಷಭೂಷಣದ ಕಲಾತಂಡಗಳ ಮೆರವಣಿಗೆ ಮತ್ತು ಚಂಡೆವಾದನದ ಮೂಲಕ ರಥವನ್ನ ಓಲಗ ಮಂಟಪದವರೆಗೆ ಕರೆತರಲಾಯಿತು.
ಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಅಲಂಕಾರ, ಆ ರೀತಿ ಅಲಂಕಾರ ಮಾಡಿದಾಗ ಮಾತ್ರ ರಥಕ್ಕೆ ಒಂದು ಶೋಭೆ ಆಗಿರ್ತದೆ. ಹಾಗಾಗಿ ಈ ಸುನೀಲ್ ಶೆಟ್ಟರು ಅವರ ಕುಟುಂಬದ ವತಿಯಿಂದ, ಅವರ ಮನೆತನದ ವತಿಯಿಂದ ಈ ಒಂದು ಸಂಬಂಧಪಟ್ಟಂತಹ ಏನೊಂದು ರಥವನ್ನು ಮಾಡಿದ್ದಾರೆ, ಎಲ್ಲ ವ್ಯವಸ್ಥೆಗಳನ್ನು ಅವರೇ ಮಾಡಿದ್ದಾರೆ. ಎಷ್ಟೋ ಎಷ್ಟೋ ಪ್ರಮಾಣದ ಒಂದು ಖರ್ಚುಗಳನ್ನು ಮಾಡಿ ಏನೇನೋ ಸೇವೆಯನ್ನು ಮಾಡಿದ್ದಾರೆ. ಪ್ರಚಾರಕ್ಕೂ ಸಹ ಅವರು ಇಷ್ಟಪಡ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಒಂದು ಸಣ್ಣ ಮಾಲೆ ಹಾಕೊಳ್ಳಿಕ್ಕೂ ಅವ್ರು ಇಷ್ಟಪಡ್ತಾ ಇಲ್ಲ. ಅಷ್ಟೊಂದು ಪ್ರಚಾರದ ಇಷ್ಟ ಇಲ್ಲ ಅವರಿಗೆ. ಹಾಗಾಗಿ ಅಂಥವ್ರು ಇವತ್ತೊಂದು ದಿವಸ ಅವರ ತಂದೆಯವರು ಆರ್.ಎನ್. ಶೆಟ್ಟರು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ರು. ಹಾಗೆ ಅವ್ರ ಮಗ ಈಗ ರಥವನ್ನ ನೂತನವಾಗಿ ನಿರ್ಮಾಣ ಮಾಡಿಕೊಟ್ಟು ಇಡೀ ಪ್ರಪಂಚಕ್ಕೆ ಒಂದು ಕಲ್ಯಾಣ ಆಗ್ತಕ್ಕಂಥ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಸುಮಾರು 400 ವರ್ಷ ಹಳೆಯದಾದ ಮುರುಡೇಶ್ವರ ದೇವರ ರಥವು ಶಿಥಿಲಾವಸ್ಥೆಯಲ್ಲಿ ಇರುವುದರಿಂದ ಹೊಸ ರಥವನ್ನ ನಿರ್ಮಿಸಲಾಗಿದೆ. ಈ ರಥದಲ್ಲಿ ಬ್ರಹ್ಮನೇ ಸಾರಥಿಯಾಗಿದ್ದು, ರಥದ ಸುತ್ತ ಮುರುಡೇಶ ಲಿಂಗ ಸ್ಥಾಪನೆ, ಪಂಚಕ್ಷೇತ್ರ ಉದ್ಭವ ಇತ್ಯಾದಿಗಳನ್ನೊಳಗೊಂಡ ಪೌರಾಣಿಕ ವಿವಿಧ ಶಿವನ ಸ್ವರೂಪಗಳ ದರ್ಶನವನ್ನ ರಥದ ಮೇಲೆ ಮೂಡಿಸಲಾಗಿದೆ. ಭಕ್ತರ ಮನೋರಥ ಈಡೇರಿಸುವ ಈ ರಥದ ಕೆತ್ತನೆ ಕಾರ್ಯವನ್ನ ಜಕಣಾಚಾರಿ ಪ್ರಶಸ್ತಿ ಪುರಸ್ಕೃತ ನಾರಾಯಣಾಚಾರ್ಯ ಹಾಗೂ ರಾಜಗೋಪಾಲಾಚಾರ್ಯ ಅವರು ನಿರ್ವಹಿಸಿದ್ದಾರೆ.
ಇದು ಬ್ರಹ್ಮರಥ, ಯಾವುದೇ ದೇವಸ್ಥಾನದ ಬ್ರಹ್ಮರಥ ಅಂತ ಹೇಳ್ತೇವೆ. ಇದರಲ್ಲಿ 6 ಚಕ್ರ ಬರ್ತದೆ. ಹಾಗೆ ನಕ್ಷತ್ರಾಕಾರ ರಥ ಇದೆ. ಮತ್ತೆ ಈ ರಥದಲ್ಲಿ ಹೆಚ್ಚಿನ ಶಿವನಿಗೆ ಸಂಬಂಧಪಟ್ಟಂತ ವಿಗ್ರಹಗಳನ್ನೇ ಕೆತ್ತಿದ್ದೇವೆ. 18 ಅಂತಸ್ತಿನ ಸಾಲಿನ ಚಿತ್ರಿಕೆಗಳು ಬರ್ತದೆ. ಹಾಗೆ ರಥದ ಗೂಡಿನ ಭಾಗದಲ್ಲಿ 7 ಅಂತಸ್ತಿನ ಗೂಡು ಕಟ್ಟಿನಲ್ಲಿಗೆ ಅಂತ ಅದನ್ನು ಉಪಯೋಗಿಸಿ ಮಾಡ್ತಾ ಇದ್ದೇವೆ. ಈ ರಥದ ವೈಶಿಷ್ಟ್ಯ ಅಂದ್ರೆ ಇದಕ್ಕೆ ಸಾಗವಾನಿ ಮರದಿಂದ ಎಲ್ಲಾ ಕೆತ್ತನೆಗಳನ್ನ ಮಾಡಿದ್ದೇವೆ. ಆಮೇಲೆ
ಅದರ ಎತ್ತರ ಎಷ್ಟಿದೆ?
ಎತ್ತರ 15 ಅಡಿ, ಚಕ್ರ 7.5 ಅಡಿ. ಟೋಟಲ್ ಇಡೀ ರಥ ಕಲಶದ ತುದಿಯವರೆಗೆ 60 ಅಡಿ ಎತ್ತರದಲ್ಲಿದೆ.
ಜನವರಿ 9ರಂದು 8 ಗಂಟೆಗೆ ನೂತನ ರಥದ ಬಳಿ ಸಂಸ್ಕಾರ ಪೂಜೆಯನ್ನ ನೆರವೇರಿಸಲಾಗುವುದು. ಗಣಪತಿ ಪೂಜೆ, ಪೂರ್ವಕ ಶಿಲ್ಪಿ ಪೂಜೆ, ರಥದ ಪರಿಗ್ರಹ, ರಥಕ್ಕೆ ರಾಕ್ಷೋಘ್ನ ವಾಸ್ತು ಹೋಮಾದಿಗಳು, ರಥಾಂಗಗಳಲ್ಲಿ ದೇವತಾ ಆವಾಹನೆ ಇತ್ಯಾದಿ ಧಾರ್ಮಿಕ ವಿಧಿವಿಧಾನಗಳು ಜರುಗಲಿವೆ. ಜನವರಿ 14ಕ್ಕೆ ರಥದ ಎದುರು ಗಣಹವನ, ರಥಾಂಗ ದೇವತಾ ಆವಾಹನೆ ಹವನ, ರಥಪೂಜೆ, ನಂತರ ಮಂಗಳವಾದ್ಯಗಳೊಂದಿಗೆ ಎಲ್ಲರೂ ದೇವಸ್ಥಾನಕ್ಕೆ ತೆರಳಿ ದೇವರಿಗೆ ಬ್ರಹ್ಮರಥವನ್ನ ಸಮರ್ಪಿಸಲಾಗುತ್ತಿದ್ದು, ಅಂದು ಊರಿನ ಭಕ್ತಾದಿಗಳಿಗೆ ಮಹಾಪ್ರಸಾದ ಭೋಜನ ವ್ಯವಸ್ಥೆ ಮಾಡಲಾಗಿದೆ.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.